ನೇತಾಜಿ ಸುಭಾಷ್ ಚಂದ್ರ ಬೋಸ್ರ ಜಯಂತಿ ಅಂಗವಾಗಿ ನೇತಾಜಿ ನಾಗರಿಕ ಸಮಿತಿ ವತಿಯಿಂದ ನೇತಾಜಿ ಅವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ನಮನ ಸಲ್ಲಿಸಲಾಯಿತು. ನೇತಾಜಿ ನಾಗರಿಕ ಸಮಿತಿ ವತಿಯಿಂದ ನೇತಾಜಿ ಅವರ ಜಯಂತಿ ಅಂಗವಾಗಿ ಇಂದು ನಗರದ ಗಂಜ್ ಮಾರ್ಗದಲ್ಲಿನ ನೇತಾಜಿ ಅವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ನಮನಗಳನ್ನು ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಡಾಕ್ಟರ್ ಸೀತಾರಾಮ್ ನಾಯಕ್, ಹೆಚ್ಚುವರಿ ಎಸ್ಪಿ ಮಹೇಶ್ ಮೇಘಣ್ಣನವರ್, ಪ್ರೊಫೆಸರ್ ಡಾಕ್ಟರ್ ದಯಾನಂದ್ ಅಕ್ಸರ್, ಶಾಂತಯ್ಯ ಸಂದಿಮಠ್, ಬಸವರಾಜ್ ಬಿರಾದಾರ್ ಸೇರಿದಂತೆ ಅನೇಕರು ಭಾಗಿಯಾಗಿದ್ದರು.
ಇವತ್ತು ನೇತಾಜಿ ಸುಭಾಷ್ ಚಂದ್ರ ಬೋಸರ ಜಯಂತಿಯನ್ನು ಆಚರಿಸ್ತಾ ಇದ್ದೇವೆ. ಸ್ವಾತಂತ್ರ್ಯ ಸಂಗ್ರಾಮದ ಇತಿಹಾಸದ ಹಿನ್ನೆಲೆಯಲ್ಲಿ ನೋಡಿದಾಗ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರು ಉಳಿದೆಲ್ಲ ನಮ್ಮ ಮುಖಂಡರಿಗಿಂತ ಭಿನ್ನವಾಗಿ ನಿಲ್ತಾ ಇದ್ದಾರೆ. ಜಗತ್ತಿನಲ್ಲಿ ಯಾರಾದರೂ ತನ್ನ ದೇಶ ಬಿಟ್ಟು ಹೊರದೇಶಗಳಲ್ಲಿ ಹೋಗಿ ಒಂದು ಸೈನ್ಯವನ್ನು ಕಟ್ಟಿಕೊಂಡು ಬಲಾಢ್ಯ ರಾಷ್ಟ್ರಗಳಾದಂಥ ಇಂಗ್ಲೆಂಡ್ ಮೊದಲಾದಂಥ ದೇಶಗಳ ವಿರುದ್ಧ ನಿಂತು ಸೆಣಸಾಡಿ ಹಿಂದೂಸ್ತಾನಕ್ಕೆ ಬಂದು ಇದನ್ನು ಸ್ವಾಧೀನಪಡಿಸಿಕೊಳ್ಬೇಕು ಅಂಥೇಳಿ ಆಸಾಮ್ವರೆಗೆ ಬಂದು ಅಲ್ಲಿ ಒಂದು ಹಳ್ಳಿಯನ್ನು ಕೂಡ ಗೆದ್ದುಕೊಂಡು ಅಲ್ಲಿ ಭಾರತದ ಸರ್ಕಾರದ ಸ್ಥಾಪನೆಯನ್ನು ಮಾಡಿದಂಥ ಮಹಾನ್ ನೇತಾರ ಅಂತಂದರೆ ನೇತಾಜಿ ಸುಭಾಷ್ ಚಂದ್ರ ಬೋಸ್. ಇವತ್ತು ಎಲ್ರಿಗೂ ಸ್ವಾತಂತ್ರ್ಯ ಸಂಗ್ರಾಮ ಅಥವಾ ಸ್ವಾತಂತ್ರ್ಯ ಹೇಗೆ ಬಂತು ಅಂತಂದ್ರೆ ಕೆಲವರು ಕೇವಲ ಮಹಾತ್ಮ ಗಾಂಧಿ ಮತ್ತು ನೇತಾಜಿ ಸುಭಾಷ್ ಚಂದ್ರ ಬೋಸ್ ಆಗಲಿ ಅಥವಾ ಜವಾಹರ್ಲಾಲ್ ನೆಹರೂರವರು ಇವರ ಹೆಸರು ಮಾತ್ರ ಬರ್ತದೆ. ಆದರೆ ಅದರ ಹಿಂದುಗಡೆ ಕೆಲಸ ಮಾಡಿದಂಥ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಆಗಲಿ, ಭಗತ್ ಸಿಂಗ್ ಅವರಾಗಲಿ, ಚಂದ್ರಶೇಖರ್ ಆಜಾದ್ ಅವರಾಗಲಿ, ಇಂಥ ಒಂದು ಯುವ ಪಡೆ ಏನಿತ್ತು ಇದು ಏನದಲ್ಲ ಬಹಳ ಜನರ ಮನಸ್ಸಿನಲ್ಲಿ ಹೋಗಿಬಿಟ್ಟಿದೆ. ಆದರೆ ಇವರೆಲ್ಲರೂ ಇದ್ದಿದ್ದಿಲ್ಲ ಅಂತಂದರೆ ಕೇವಲ ಗಾಂಧೀಜಿಯ ಸತ್ಯಾಗ್ರಹಕ್ಕೆ ಮಣಿಯುವಂಥ ಇಂಗ್ಲೆಂಡ್ ಸರ್ಕಾರ ಅಲ್ಲ. ಯಾವಾಗ ಈ ಎಲ್ಲರೂ ತಯಾರಾದರು, ಯಾಗ ಇಡೀ ದೇಶ ಸ್ವ ಮಹಾತ್ಮ ಗಾಂಧಿಯವರ ವಿರುದ್ಧ ಹಿಂದೆ ನಿಂತ್ಕೊಂಡ್ರು, ಆಗ ಮಾತ್ರ ಅವರು ನಮಗೆ ಉಳಿಗಾಲ ಇಲ್ಲ ಅಂತ ಇಲ್ಲಿಂದ ಬಿಟ್ಟು ಹೋದರು. ಇಂಥ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರು ತಮಗೆಲ್ರಿಗೂ ಗೊತ್ತಿರುವಂತೆ ಇಂಗ್ಲೆಂಡಕ್ಕೆ ಹೋಗಿ I C S ಪರೀಕ್ಷೆಯನ್ನು ಪಾಸಾಗಿ ಬಂದವರು. ಬಂದು ಇಲ್ಲಿ ಕಲೆಕ್ಟರ್ ಆಗಿ, ಡೆಪ್ಟಿ ಕಮಿಷನರ್ ಆಗಿ ಧಾರಾಳವಾದಂಥ ಒಂದು ಆರಾಮ ಜೀವನವನ್ನು ಅವರು ನಡೆಸಬಹುದಾಗಿತ್ತು. ಆದರೆ ಅವರು ಅದನ್ನು ಮಾಡಲಾರದೆ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಬಂದು ಗಾಂಧಿಯವರ ಜೊತೆ ಹೆಗಲಿಗೆ ಹೆಗಲು ಕೊಟ್ಟು ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಭಾಗವಹಿಸಿದರು. ಆಗ ಅವರಿಗೆ ಜ್ಞಾನೋದಯ ಆದಂಗೆ ಆಯಿತು. ಬರೀ ಅಹಿಂಸೆ ಅಂತ ನಾವು ಹೋದ್ರೆ ಇವರು ನಮಗೆ ಸ ಇದು ಕೊಡೋದಿಲ್ಲ, ಸ್ವಾತಂತ್ರ್ಯ ಕೊಡೋದಿಲ್ಲ, ಇವರಿಗೆ ತಕ್ಕ ಪಾಠ ಕಲಿಸ್ಬೇಕು ಅಂತೇಳಿ ಇಂಗ್ಲೆಂಡ್ ಸರ್ಕಾರದವರು ಅವರಿಗೆ ಮನೆಯಲ್ಲಿನೇ ಕೈದಿಯಾಗಿಟ್ಟಿದ್ದರೂ ಕೂಡ ಅಲ್ಲಿಂದ ತಪ್ಪಿಸ್ಕೊಂಡು ಜಪಾನಕ್ಕೆ ಹೋಗಿ ಅಲ್ಲಿ ಸೈನ್ಯವನ್ನು ಕಟ್ಟಿಕೊಂಡು ನಮ್ಮ ಎಲ್ಲ ಭಾರತೀಯರನ್ನು ಒಗ್ಗೂಡಿಸಿ ಸೈನ್ಯವನ್ನು ಕಟ್ಟಿಕೊಂಡು ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಒಂದು ಹೊಸ ದೀಕ್ಷೆಯನ್ನು ಕೊಟ್ಟರು ಅವರು. ಅದರಿಂದಾಗಿ ಅವ್ರು ಹೇಳಿದ ಒಂದೇ ಮಾತು, I N A Indian National Army ಅದಕ್ಕೆ ಉದ್ದೇಶ ಮಾತನಾಡ್ತಾ ಒಂದು ಮಾತು ಹೇಳಿದ್ರು, ಸ್ವಾತಂತ್ರ್ಯ ಹಾಗೆ ಬರೋಲ್ಲ, give me your blood I will give you freedom ಅಂತ ಹೇಳಿ. ನನಗೆ ರಕ್ತ ಕೊಡಿ, ನಿಮಗೆ ಸ್ವಾತಂತ್ರ್ಯ ಕೊಡ್ತೇನೆ ಅಂತಕ್ಕಂಥ ಮಾತನ್ನು ಹೇಳಿದರು. ಆ ಒಂದು ಸ್ಲೋಗನ್ ಏನಿತ್ತು, ಆ ಘೋಷಣೆ ಏನಿತ್ತು, ಇಡೀ ಹಿಂದೂಸ್ತಾನ್ ತುಂಬ ಬಂದಾಗ ಇಂಗ್ಲೆಂಡ್ರು ಇಲ್ಲಿಂದ ಇಂಗ್ಲೀಷರು ಬಿಟ್ಟು ಹೋದರು ಅವರು. ಹೀಗಾಗಿ ಸ್ವಾತಂತ್ರ್ಯಕ್ಕೆ ಒಂದು ಹೊಸ ವ್ಯಾಖ್ಯೆಯನ್ನು ಬರೆದಂಥ, ಒಂದು ಹೊಸ ದಿಕ್ಕನ್ನು ತೋರಿಸಿದಂಥ ಮಹಾನ್ ನೇತಾರ ಯಾರಾದ್ರೆ ನೇತಾಜಿ ಸುಭಾಷ್ ಚಂದ್ರ ಬೋಸ್. ಅವರ ಅವರನ್ನು ಸ್ಮರಿಸೋದು ನಮ್ಮೆಲ್ಲರ ಕರ್ತವ್ಯ ಅಷ್ಟೇ ಅಲ್ಲ, ನಮ್ಮ ಯುವ ಪೀಳಿಗೆಗೂ ಕೂಡ ಅವ್ರ ಬಗ್ಗೆ ಹೇಳೋದ್ರ ಮೂಲಕ ದೇಶ ಪ್ರೇಮವನ್ನು ಹೆಚ್ಚಿಸಲಿಕ್ಕೆ ನಾವೆಲ್ಲರೂ ಪ್ರಯತ್ನ ಮಾಡಬೇಕಾಗಿದೆ. ಇವತ್ತು ಎಲ್ಲ ಇದೆ, ಆದರೆ ದೇಶ ಪ್ರೇಮ ಕನಿಸ್ ಕಡಿಮೆ ಆಗ್ತಾ ಇದೆ. ಯಾವಾಗಲೂ ನಮ್ಮ ಭಾರತೀಯರಲ್ಲಿ ಏನು ಬರಬೇಕು ಅಂದ್ರೆ ಮೊದಲು ದೇಶ, ಆಮೇಲೆ ಉಳಿದಿದ್ದೆಲ್ಲ ನಾವು ಲಿಂಗಾಯತರು, ಬ್ರಾಹ್ಮಣರು, ಹರಿಜನರು, ಗಿರಿಜನರು ಅಂತಕ್ಕಂಥದ್ದು ಬರ್ತದೆ. ಆಮೇಲೆ ಕನ್ನಡಿಗರು, ಆಂಧ್ರದವರು, ತಮಿಳರು, ತೆಲುಗರು ಅಂತ ಬರ್ತದೆ. ಆದರೆ ಮೊದಲು ಬರ್ತಕ್ಕಂಥದ್ದು ಭಾರತ ದೇಶ. ಆ ಭಾರತ ದೇಶಕ್ಕಾಗಿ ನಾವು ರಕ್ತ ಕೊಡಲಿಕ್ಕೂ ತಯಾರಿರಬೇಕು, ತ್ಯಾಗ ಮಾಡಲಿಕ್ಕೂ ತಯಾರಿರಬೇಕು. ಆಗ ಮಾತ್ರ ನಾವು ಭಾರತೀಯರಾಗಿರಲಿಕ್ಕೆ ಸಾಧ್ಯತೆ ಇದೆ ಅಂತ ಹೇಳಿ ನನ್ನ ಅನಿಸಿಕೆ. ಅದಕ್ಕೆ ನಾವೆಲ್ಲರೂ ಕೂಡ ನಮ್ಮ ಮನೆಯಲ್ಲಿ ಈ ರಾಷ್ಟ್ರ ಪ್ರೇಮ, ರಾಷ್ಟ್ರೀಯತೆಯನ್ನು ನಮ್ಮ ಮಕ್ಕಳ ಮೂಲಕ ಬಿತ್ತೋದ್ರಿಂದ ಅವರಲ್ಲಿ ಭಾರತದ ಬಗ್ಗೆ, ದೇಶದ ಬಗ್ಗೆ, ದೇಶ ಪ್ರೇಮವನ್ನು ಹುಟ್ಟಿಸ್ಲಿಕ್ಕೆ ನಾವೆಲ್ಲರೂ ಪ್ರಯತ್ನ ಮಾಡೋಣ.
ಸಮಿತಿಯ ವತಿಯಿಂದ ನೇತಾಜಿ ಜಯಂತಿಯನ್ನು ಸುಮಾರು ಮೂವತ್ತೊಂದು ವರ್ಷಗಳಿಂದ ನಾವು ಆಚರಣೆ ಮಾಡ್ತಾ ಇದ್ದೆವು. ಈ ಆಚರಣೆ ಸಮಯದಲ್ಲಿ ನಮಗೆ ಮಾಜಿ ಸೈನಿಕರು, ನಿವೃತ್ತ ಪೊಲೀಸ್ ಅಧಿಕಾರಿಗಳು ಮತ್ತು ಸ್ವಾತಂತ್ರ್ಯ ಸೇನಾನಿಗಳು ಮತ್ತು ನಾಗರಿಕರು, ಎಲ್ಲ ವಿದ್ಯಾರ್ಥಿಗಳು, ಎನ್ ಸಿ ಸಿ ಕೆಡೆಟ್ಸ್ಗಳು ಎಲ್ಲರೂ ಸಹಕಾರ ಕೊಡ್ತಾ ಇದ್ದಾರೆ. ಸಹಕಾರ ಕೊಟ್ಟು ಯಾವಾಗಲೂ ಜಯಂತಿ ಆಚರಣೆ ಆಗಲಿ ಅಥವಾ twenty six January, fifteenth August ಹೀಗೆ ಸ್ವಾತಂತ್ರ್ಯೋತ್ಸವ ದಿವಸ, ಗಣರಾಜ್ಯೋತ್ಸವ ದಿವಸ ಯಾವಾಗಲೂ ದೇಶ ಭಕ್ತಿ, ರಾಷ್ಟ್ರ ಪ್ರೇಮ ಸಲುವಾಗಿ ಏನೇನು ಕಾರ್ಯಕ್ರಮ ನಾವು ಯೋಜಿಸ್ತೀವೋ ಆ ಕಾರ್ಯಕ್ರಮದಲ್ಲಿ ಸಕ್ರಿಯವಾಗಿ ಎಲ್ಲರೂ ಪಾ ಭಾಗವಹಿಸ್ತಾರೆ. ಇದಕ್ಕೆ ನೇತಾಜಿ ನಾಗರಿಕ ಸಮಿತಿ ಮತ್ತು ಆಜಾದ್ ಹಿಂದ್ ಶಿಕ್ಷಣ ಸಂಸ್ಥೆಯವರು ಬಹಳ ಸಹಕಾರ ನೀಡಿದ್ದಾರೆ. ಮತ್ತು ನಮ್ಮ ಈ ಇಂದಿನ ದಿವಸ, ಇವತ್ತಿನ ದಿವಸ ಈ ಕಾರ್ಯಕ್ರಮಕ್ಕೆ ಹಿರಿಯ ಸಾಹಿತಿ ಶ್ರೀಮಾನ್ ಅ- ಅ- ಅಪ್ಪರಾವ್ ಅಕ್ಕೋಣಿಯವರು, ಅಶೋಕ್ ಗುರೂಜಿಯವರು ಮತ್ತು ಇತರ ಸ್ವಾತಂತ್ರ್ಯ ಸೇನಾನಿಯಾದ ಸೀತಾರಾಮ್ ನಾಯಕ್ ಅವರು ಮತ್ತು ಮಾಜಿ ಸೈನಿಕರು, ನಿವೃತ್ತ ಪೊಲೀಸ್ ಅಧಿಕಾರಿಗಳು ಎಲ್ಲ ಬಂದು ಈ ಕಾರ್ಯಕ್ರಮ ಬಹಳ ಯಶಸ್ವಿ ಮಾಡಿದ್ದಾರೆ. ಅವರಿಗೆಲ್ಲರಿಗೂ ಧನ್ಯವಾದಗಳು. ಇದೇ ರೀತಿ ತಮ್ಮ ಸಹಕಾರ ಮುಂದುವರಲಿ. ಹೀಗೆ ಶ್ರೀಮಾನ್ ಅಪ್ಪರಾವ್ ಅಕ್ಕೋಣಿಯವರು ತಮ್ಮ ಭಾಷಣದಲ್ಲಿ ಏನು ನುಡಿದಂತೆ, ಯುವ ಪೀಳಿಗೆಯಲ್ಲಿ ನಾವು ರಾಷ್ಟ್ರಭಕ್ತಿ, ದೇಶಭಕ್ತಿ ಬಗ್ಗೆ ಅರಿವು ಮೂಡಿಸಬೇಕಾಗಿದೆ. ಅವರಿಗೆ ಬಹಳ ಮುಖ್ಯ ಇದೆ. ಈಗಿನ ಯುವ ಪೀಳಿಗೆಯವರಿಗೆ ಸ್ವಾತಂತ್ರ್ಯ ಸೇನಾನಿ, ಕ್ರಾಂತಿಕಾರಿ ಏನು ಸ್ವಾತಂತ್ರ್ಯ ಸೇನಾನಿ ಬಗ್ಗೆ ಅಂತೂ ಬಹಳ ಪ್ರಮುಖವಾಗಿ ಅವರು ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಏನು ಸ್ವಾತಂತ್ರ್ಯ ಸಂಗ್ರಾಮ ನೈನ್ಟೀನ್ ಫಾರ್ಟಿ ಸೆವೆನ್ಲಿಂದ ಏಯ್ಟೀನ್ ಫಿಫ್ಟಿ ಸೆವೆನ್ಲಿಂದ ಸ್ಟಾರ್ಟ್ ಆಯಿತು, ನೈನ್ಟೀನ್ ಫಾರ್ಟಿ ಸೆವೆನ್ವರೆಗೆ ಬಂತು. ಈ ಅವಧಿಯಲ್ಲಿ ಏನೇನು ನಡೆದ ಬಗ್ಗೆ ಚಿತ್ರಣ ಈ ಯುವ ಪೀಳಿಗೆಗೆ ಹೆಚ್ಚಿಗೆ ಮಾಹಿತಿ ಇಲ್ಲ. ಅದಕ್ಕೆ ಬಗ್ಗೆ ನಾವು ಅರಿವು ಮೂಡಿಕೊಡಿಸಿ ಅದ್ರ ಬಗ್ಗೆ ಎಲ್ಲ ಅವರ ಬಳಿ ಆ, ಆಸಕ್ತಿ ಹುಟ್ಟಿಸುವುದು ನಾವೆಲ್ಲ ಪ್ರಯತ್ನ ಮಾಡಬೇಕು. ಈಗ ಇದರ ಬಗ್ಗೆ ಎಲ್ಲ ಭಾಗವಹಿಸಿದವರು ಇದ್ರ ಬಗ್ಗೆ ಸ್ವಲ್ಪ ಕಾಳಜಿ ವಹಿಸಬೇಕು. ಅದಕ್ಕೆ ಇವತ್ತು ಬಂದು ಕಾರ್ಯಕ್ರಮ ಯಶಸ್ವಿ ಮಾಡಿ ಸಲ ಎಲ್ಲರಿಗೆ ಧನ್ಯವಾದಗಳು. ಜೈ ಹಿಂದ್.
ಮನಸ್ಸನ್ನು ದೋಚುವ ಸೀರೆ ಚಂದವು, ಥಟ್ಟನೆ ಸೆಳೆಯುವ ಸೀರೆ ಅಂದವು, ಮೈಮನ ಕದಿಯುವ ಸೀರೆ ಖಜಾನೆಯು, ಬಯಸಿದ್ದು ಸಿಗುವಂಥ ಸೀರೆ ಸ್ವರ್ಗವು, ಮದುವೆಯ ಸಂಭ್ರಮದ ಚಿತ್ತಾರದ ಸೀರೆಗಳು, ಶುಭದ ಕಾರ್ಯದಿ ಬಣ್ಣಗಳ ನರ್ತನ, ವಿಧ ವಿಧ ಸಂಗ್ರಹದಿ ಮನವನ್ನು ಅಪಹರಿಸೋ ವಿಜಯಲಕ್ಷ್ಮಿ ಸಿಲ್ಕ್ಸ್ಗೆ ಸರಸಾಟಿಯಲ್ಲಿದೆ ವಿಜಯಲಕ್ಷ್ಮಿ ಸಿಲ್ಕ್ಸ್, ವಿಜಯಲಕ್ಷ್ಮಿ ಸಿಲ್ಕ್ಸ್.
ಗುಲ್ಬರ್ಗ ಜಿಲ್ಲೆಯಲ್ಲಿಯೇ ಮಹಿಳೆಯರ ಮತ್ತು ಮಕ್ಕಳ ವಸ್ತ್ರಗಳ ಏಕೈಕ ಅತಿದೊಡ್ಡ showroom Vijayalakshmi Silks, City Centre Mall, Super Market Road, Gulbarga.